Hello everyone, welcome back to my cooking lunch vlog. ಇವತ್ತಿನ ವಿಡಿಯೋದಲ್ಲಿ ನಾನು ಮಧ್ಯಾಹ್ನದ ಊಟಕ್ಕೆ ಹೆಸರು ಕಾಳನ್ನು ಉಪಯೋಗಿಸ್ಕೊಂಡು ಮಸಾಲೆ ಸಾಂಬಾರು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ರುಚಿಕರವಾಗಿರುತ್ತೆ ಆ್ಯಂಡ್ ನಮ್ಮನೇಲಂತೂ ಈ ರೀತಿ ಮಸಾಲೆ ಸಾಂಬಾರುಗಳು ತುಂಬ ಇಷ್ಟಪಡ್ತಾರೆ. ಹಾಗೆ ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಾನು ಮೊದಲೇ ಹೇಳಿದ್ದೆ ವಿಡಿಯೋಗಳಲ್ಲಿ, ನಮ್ಮ ಮನೆಯಲ್ಲಿ ಸಾಂಬಾರು ಜಾಸ್ತಿ ಉಪಯೋಗಿಸಲ್ಲ ಅಂತ. ಅಂದರೆ ಒಂದಿನ ಮಾಡಿದ್ರೆ 2 ದಿನಕ್ಕಾಗತ್ತೆ. ಸೊ ನಾಳೆ ಶನಿವಾರ ಮಧ್ಯಾಹ್ನಕ್ಕೆಲ್ಲ ಮಗ ಬಂದುಬಿಡ್ತಾನೆ, ಹಾಗಾಗಿ ಇವತ್ತೇ ಮಾಡಿಟ್ಬಿಟ್ರೆ ನಾಳೆಗೂ ಸಹ ಆಗುತ್ತೆ ಅಂತ ನಾನು ಹೆಸರು ಕಾಳು ಮಸಾಲೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಅರ್ಧ ಕಪ್ ಆಗೋಷ್ಟು ಹೆಸರು ಕಾಳನ್ನು ತೊಗೊಂಡು ನೀಟಾಗಿ ವಾಶ್ ಮಾಡಿ ಅದು ಮುಳುಗೋಷ್ಟು ನೀರನ್ನು ಹಾಕಿ ಮೊದಲಿಗೆ 2 ವಿಸಲ್ ಅದನ್ನು ಬೇಯಿಸ್ಕೊತಾ ಇದ್ದೀನಿ. ಇಲ್ಲಿ ನಾನು ನೆನೆಸಿಲ್ಲ ಕಾಳನ್ನು, ಹಾಗಾಗಿ ಮೊದಲಿಗೆ ಒಂದು ಸಲ ಬೇಯಿಸ್ಕೊಂಡು ಆನಂತರ ಎಲ್ಲ ಪದಾರ್ಥಗಳನ್ನು ಹಾಕಿದ ನಂತರ ಮತ್ತೊಮ್ಮೆ ಬೇಯಿಸ್ಕೋತೀನಿ. ನೀವೇನಾದರೂ ನೆನೆಸಿದರೆ ಎರಡೆರಡು ಸಲ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಅದು ಬೇಯೋ ಅಷ್ಟರಲ್ಲಿ ಈ ಕಡೆ ನಾನು ಹೆಸರು ಕಾಳು ಸಾಂಬಾರಿಗೆ ಮಸಾಲೆ ರುಬ್ಕೋತಾ ಇದ್ದೀನಿ. ಮಿಕ್ಸರ್ ಜಾರಿಗೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ, 1 ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ, ಸ್ವಲ್ಪ ಬೆಳ್ಳುಳ್ಳಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ ಖಾರಕ್ಕೆ, ಹಾಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಅಚ್ಕಾರದ ಪುಡಿ, ಒಂದು ಸಣ್ಣ ಗೋಲಿ ಗಾತ್ರ ಆಗುವಷ್ಟು ಹುಣಸೆ ಹಣ್ಣು. ಇವಿಷ್ಟನ್ನು ನುಣ್ಣದಾಗಿ ರುಬ್ಬಬೇಕಲ್ವ, ಹಾಗಾಗಿ ಅದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಮಾತ್ರ ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿಟ್ಕೊಳ್ಳಿ. ಹಾಗೆ ಹೆಸರು ಕಾಳು ಜೊತೆಗೆ ಆಲೂಗೆಡ್ಡೆ ಚೆನ್ನಾಗಿರುತ್ತೆ ಕಾಂಬಿನೇಷನು, ಹಾಗಾಗಿ ನಾನಿಲ್ಲಿ ಒಂದು 3 ಆಲೂಗೆಡ್ಡೆನ ತೊಗೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಹೇಗೆ ಅಂದರೆ ಆಲೂಗೆಡ್ಡೆ ಹಾಕಿದ್ರೆ ಸಾಂಬಾರಲ್ಲಿ ತುಂಬ ಎಲ್ಲರೂ ಹಾಕ್ಕೊಂಡು ತಿಂದ್ಬಿಡ್ತೀವಿ ಆಲೂಗೆಡ್ಡೆ. ಮೊದಲನೇ ದಿನಕ್ಕೆ ಆಲೂಗೆಡ್ಡೆ ಇದ್ದರೆ ನೆಕ್ಸ್ಟ್ ಡೇ ಸಾಂಬಾರಲ್ಲಿ ಬರೀ ಆಲೂಗೆಡ್ಡೆ ಇರೋದೇ ಇಲ್ಲ. ಹಾಗಾಗಿ ನಾನು ಸ್ವಲ್ಪ ಕ್ವಾಂಟಿಟಿ ಆಲೂಗೆಡ್ಡೆನ ಜಾಸ್ತಿ ಹಾಕ್ತೀನಿ. ಇಲ್ಲಿ 3 ಆಲೂಗೆಡ್ಡೆನೂ ಈ ರೀತಿ ಕ್ಯೂಬ್ಸ್ ಆಗಿ ಕಟ್ ಮಾಡಿಕೊಂಡು ನೀರೊಳಗಡೆ ಹಾಕಿಟ್ಕೋತಾ ಇದ್ದೀನಿ. ಇನ್ನು ಮಿಕ್ಕಿದ್ದು ಈರುಳ್ಳಿ ಹಾಗೆ ಟೊಮ್ಯಾಟೊ ಎರಡನ್ನೂ ಸಹ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳಿ. ಬೇಕಿದ್ರೆ ಇದರೊಟ್ಟಿಗೆ ನೀವು ಬದನೆಕಾಯಿ ಹಾಕಿದ್ರೂ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಬದನೆಕಾಯಿ ಅಷ್ಟಾಗಿ ಯಾರಿಗೂ ಇಷ್ಟ ಆಗಲ್ಲ, ಸೊ ಹಾಗಾಗಿ ನಾನು ತರೋದೇ ಇಲ್ಲ, ತುಂಬ ಅಪರೂಪ ನಾನು ಬದನೆಕಾಯಿ ತರೋದು ಮನೆಗೆ. ಈಗ ನೋಡಿ 2 ವಿಸಲ್ ಕೊಟ್ಟು ಕಾಳನ್ನು ಏನು ಬೇಯಿಸ್ಕೊಂಡಿದ್ನಲ್ಲ ಅದನ್ನು ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಟ್ಕೊಂಡಿದ್ದೀನಿ. ಅದೇ ಕುಕ್ಕರ್ಗೆ ಒಂದು 2 ಸ್ಪೂನ್ ಆಗೋಷ್ಟು ಎಣ್ಣೆ ಸೇರಿಸಿ, ಎಣ್ಣೆ ಬಿಸಿ ಆಗ್ತಾಯಿದ್ದ ಹಾಗೆ ಸಾಸಿವೆ, ಜೀರಿಗೆ, ಕರಿಬೇವನ್ನ ಹಾಕಿ, ಹಾಗೆ ಈರುಳ್ಳಿ ಏನು ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಒಂದು 2 ನಿಮಿಷ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಾಯಿದ್ದ ಹಾಗೆ ಸಣ್ಣದಾಗಿ ಕಟ್ ಇಟ್ಕೊಂಡಿದ್ದಂಥ ಟೊಮ್ಯಾಟೊ, ಹಾಗೆಯೇ ಟೊಮೆಟೊ ಹಾಕ್ತಾಯಿದ್ದ ಹಾಗೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಟೊಮೆಟೊ ಬೇಗನೆ ಸಾಫ್ಟ್ ಆಗುತ್ತೆ. ಹಾಗೆ ಟೊಮೆಟೊಗೆ ಯಾವಾಗ್ಲೂ ಟೊಮೆಟೊ ಹಾಕಿದ ನಂತರ ಸ್ವಲ್ಪ ಉಪ್ಪು ಹಾಕಿದ್ರೆ ಯಾವುದೇ ಅಡುಗೆಗಾದ್ರೂ ರುಚಿ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಟೊಮೆಟೊ ಹಾಕ್ತಿದ್ದ ಹಾಗೆಯೇ ಉಪ್ಪನ್ನು ಹಾಕ್ಬಿಡಿ ಯಾವುದೇ ಅಡುಗೆಗಾದ್ರೂ. ಅದನ್ನು ಸಹ ಒಂದು 2 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ಕಟ್ ಮಾಡಿಟ್ಕೊಂಡಿದ್ದಂಥ ಆಲೂಗೆಡ್ಡೆನ ಸೇರಿಸಿ, ಆ ನಂತರ ಏನು ಒಂದು 2 ವಿಸಲ್ ಕೊಟ್ಟು ಬೇಯಿಸಿಟ್ಕೊಂಡಿದ್ನಲ್ಲ ಕಾಳು, ಅದನ್ನು ನೀರು ಸಮೇತನೇ ಇಲ್ಲಿ ಸೇರಿಸ್ಕೊತಾ ಇದ್ದೀನಿ.
ನೋಡಿ, 2 ವಿಸಲ್ ಕೊಟ್ಟು ಬೇಯಿಸಿದ್ರೂ ಕಾಳು ಸ್ವಲ್ಪ ಗಟ್ಟಿ ಗಟ್ಟಿನೇ ಇದೆ. ಸೊ ಹಾಗಾಗಿ ನಾನು ಈ ರೀತಿ ಎರಡೆರಡು ಸಲ ಮಸಾಲೆ ಒಟ್ಟಿಗೆ ಹಾಕಿ ಮತ್ತೆ ಬೇಯಿಸ್ಕೋತೀನಿ. ಆವಾಗ ಹೆಸರು ಕಾಳು ಚೆನ್ನಾಗಿ ಬೇಯುತ್ತೆ, ಬೆಣ್ಣೆ ಥರ ಬಾಯೊಳಗೆ ಹಾಕ್ತಿದ್ದ ಹಾಗೆ ಕರ್ಗೋಗ್ಬಿಡುತ್ತೆ. ರುಬ್ಬಿಟ್ಕೊಂಡಿದ್ದಂಥ ಮಸಾಲೆ ಸೇರಿಸ್ತಾ ಇದ್ದೀನಿ. ಕನ್ಸಿಸ್ಟೆನ್ಸಿ ನಿಮಗೆ ಸಾಂಬಾರು ಎಷ್ಟು ಗಟ್ಟಿ ಅಥವಾ ತೆಳು ಬೇಕೋ ಅದನ್ನು ನೋಡಿಕೊಂಡು ನೀರನ್ನು ಸಹ ಸೇರಿಸ್ಕೊಳ್ಳಿ. ಸೇಮ್ ನೀವು ಸ್ವಲ್ಪ ಜಾಸ್ತಿ ನೀರು ಹಾಕಿದ್ರೆ ಸಾಂಬಾರಾಗುತ್ತೆ, ಸ್ವಲ್ಪ ತೆಳುವಾಗಿ ಅಂದರೆ ಸ್ವಲ್ಪ ಕಡಿಮೆ ನೀರು ಹಾಕಿದ್ರೆ ಗೊಜ್ಜಾಗುತ್ತೆ, ಹೆಸರು ಕಾಳು ಆಲೂಗೆಡ್ಡೆ ಮಸಾಲೆ ಗೊಜ್ಜಾಗುತ್ತೆ, ಅದು ಸಹ ಚೆನ್ನಾಗಿರುತ್ತೆ. ಹಾಗೆಯೇ ಇಲ್ಲಿ ನಾನು ಮೊದಲೇ ಹೇಳಿದ್ನಲ್ಲ ಸಾಂಬಾರು ಪ್ರಿಪೇರ್ ಮಾಡ್ತಾಯಿದ್ದೀನಿ ಅಂತ, ಸೊ ಹಾಗಾಗಿ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು. ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇವಾಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ ಟೇಸ್ಟು. ನಾನು ಪ್ರತಿ ಸಲ ಚೆಕ್ ಮಾಡ್ತೀನಿ, ನೀವು ಸಹ ಹಾಗೇನಾ ಅಥವಾ ಚೆಕ್ ಮಾಡದೆ ಹಾಗೆ ಎಲ್ಲ ಕುಕ್ ಮಾಡಿಬಿಡ್ತೀರಾ ಅಂತ ಕಮೆಂಟ್ ಮಾಡಿ. ನೋಡಿ, ಕಾಳು ಸ್ವಲ್ಪ ಗಟ್ಟಿ ಗಟ್ಟಿನೇ ಇದೆ, ಇನ್ನೊಂದು ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೋಬೇಕು ಅಲ್ವಾ, ಹಾಗಾಗಿ ಇದರೊಟ್ಟಿಗೆ ಬೇಯಿಸ್ಕೊತಾ ಇದ್ದೀನಿ. ನೀವೇನಾದರೂ ನೆನೆಸಿದ್ರೆ, ಅಂದರೆ ಒಂದು ರಾತ್ರಿ ಇಡೀ ನೆನೆಸಿದ್ರೆ ಕಾಳನ್ನು ಈ ರೀತಿ ಎರಡೆರಡು ಸಲ ಬೇಯಿಸ್ಕೊಳ್ಳೋ ಅವಶ್ಯಕತೆಯೇ ಇರೋದಿಲ್ಲ. ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಜಸ್ಟ್ ಒಂದೇ ಒಂದು ವಿಸಲ್ ಕೊಟ್ಟು ಬೇಯಿಸ್ಕೊಂಡಿದ್ದೀನಿ. ಆಲೂಗೆಡ್ಡೆ ಹಾಕಿರೋದ್ರಿಂದ ಬರೀ ಒಂದೇ ಒಂದು ವಿಸಲ್ ಸಾಕು. ಹಾಗೆಯೇ ಕಾಳನ್ನು ಆಲ್ರೆಡಿ ಬೇಯಿಸ್ಕೊಂಡಿರ್ತೀವಿ, ಮತ್ತು ಅದು ಒಂದು ವಿಸಲ್ಗೆಲ್ಲ ಬೆಂದೋಗ್ಬಿಡುತ್ತೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರ್ದು. ಮೇಲ್ಗಡೆ ಒಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಬಿಸಿ ಬಿಸಿ ಮುದ್ದೆ ಅನ್ನ ಜೊತೆಗೆ ಸಕ್ಕದಾಗಿರುತ್ತೆ. ಸರ್ವ್ ಮಾಡಿ ಖಂಡಿತ ಒಂದು 4ರಿಂದ 5 ತುತ್ತು ಜಾಸ್ತಿನೇ ತಿಂತಾರೆ ಅನ್ನ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ಕುಕ್ಕಿಂಗ್ ವ್ಲಾಗ್ನಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್.